ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು GK agri clinic Hagaribommanahalli ಇಲ್ಲಿಂದ ಬಂದಿದ್ದೇನೆ. ನೀವು ಇತ್ತೀಚೆಗೆ ಕಾಣ್ತಿರ್ತಕ್ಕಂಥ ಒಂದು ಟ್ರಿಪ್ಸ್ ಅಂತಕ್ಕಂಥದ್ದು ಏನಿದೆ, ಈ ಒಂದು ಗಿಡದಲ್ಲಿ ಅತಿ ಹೆಚ್ಚಾಗಿದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂದರೆ, ಇದಕ್ಕೆ ಸರಿಯಾದ ಪೋಷಕಾಂಶಗಳು ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪೆಸ್ಟಿಸೈಡ್ಸ್ ಇರ್ಬೋದು, ಇದಿರ್ಬೋದು, ಅದು ಮುಖ್ಯವಾಗಿ ಬೇಕು. ಈ ಪೆಸ್ಟಿಸೈಡ್ ಉಪಯೋಗ ಮಾಡುವಾಗ ಈ ಕೆಮಿಕಲ್ ಇರ್ತಕ್ಕಂಥ ಪೆಸ್ಟಿಸೈಡ್ ಮತ್ತು ಗೊಬ್ಬರಗಳನ್ನು ಉಪಯೋಗ ಮಾಡಿದಾಗ ಅತಿ ಹೆಚ್ಚು ಹಾನಿಕಾರಕವಾಗುತ್ತೆ, ಭೂಮಿನೂ ಹಾಳಾಗುತ್ತೆ. ಅದೇ ನೀವು ಸಾವಯವದಲ್ಲಿ ಹೋದಾಗ ಅತಿ ಹೆಚ್ಚು ಅನುಕೂಲಗಳಿದ್ದಾವೆ. ಈ ಸಾವಯವ ಗೊಬ್ಬರ ಉಪಯೋಗ ಮಾಡಿದಾಗ ಆಟೋಮೆಟಿಕ್ಕಾಗಿ ಗಿಡದಲ್ಲೇ ಒಂದು ಇಮ್ಯೂನ್ ಪವರ್ ಜಾಸ್ತಿ ಆಗುತ್ತೆ, ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗುತ್ತೆ. ಆಮೇಲೆ ಈ ಒಂದು ಎಲೆಗಳ ಒಂದು ಗುಣಮಟ್ಟನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ಕೀಟನಾಶಕಗಳು ಬಂದ್ಬಿಟ್ಟು ಅದು ಕೂಡ ಆರ್ಗ್ಯಾನಿಕ್ ಟೈಪಲ್ಲಿ ಇರೋದ್ರಿಂದ ಗಿಡಕ್ಕೆ ಯಾವುದೇ ಎಫೆಕ್ಟ್ ಆಗಲ್ಲ. ಆಮೇಲೆ ಹುಳುಗಳಿಗೆ ಎಫೆಕ್ಟ್ ಆಗಲ್ಲ. ಹುಳುಗಳ ಒಂದು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಅವು ಚೆನ್ನಾಗಿ ತಿನ್ನಪ್ಪ ಅಂದರೆ ಹುಳುಗಳ ಒಂದು ಮೊಟ್ಟೆ ಆಕಾರ ಇರ್ಬೋದು, ಅದರ ಕ್ವಾಲಿಟಿ ಇರ್ಬೋದು, ಅದರ ತೂಕ ಎಲ್ಲದೂ ಹೆಚ್ಚಾಗುತ್ತೆ. ಆದ್ದರಿಂದ ನಮ್ಮ GK agri ಕ್ಲಿನಿಕ್ನಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾವಯವ ಗೊಬ್ಬರಗಳು ಮತ್ತು ಕ್ರಿಮಿನಾಶಕ ಔಷಧಿಗಳು, ಮೈಕ್ರೋ ನ್ಯೂಟ್ರಿಯೆಂಟ್ಸು, ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತಕ್ಕಂಥ ಎಲ್ಲ ಒಂದು ಉತ್ಪನ್ನಗಳು ನಮ್ಮಲ್ಲಿ ಸಿಗುತ್ತೆ. ದಯವಿಟ್ಟು ಬಂದು ನಮ್ಮನ್ನು ಸಂಪರ್ಕಿಸಿ. ನಮ್ಮ ನಂಬರ್ 8197909065.